ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಮೊನ್ನೆ ಅಷ್ಟೇ ಪಿ ಕೆ ಎಲ್ನ ಸ್ಟಾರ್ಟಿಂಗ್ ಡೇಟ್ ಔಟ್ ಆಗಿದ್ದು, ಇನ್ನು ನಮಗೆ ಬರುವ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆಂಟರಿಂದ P K L season twelve ನೋಡಲಿ ಸಿಗುತ್ತೆ. ಈಗ ಎಲ್ಲ ಅಭಿಮಾನಿಗಳ ಮನದಲ್ಲಿರುವ ಡೌಟ್ ಏನಪ್ಪಾ ಅಂದರೆ, ನಮಗೆ ಈ ಬಾರಿಯ ಪ್ರೊ ಕಬಡ್ಡಿ ಲೀಗ್ ಯಾವ ಒಂದು ಟಿ ವಿ ಮತ್ತು ಮೊಬೈಲ್ ಚಾನೆಲ್ಸ್ಗಳಲ್ಲಿ ಲೈವ್ ನೋಡಲಿ ಸಿಗುತ್ತೆ, ಮತ್ತು ಹಾಗೇನೆ ಈ ಬಾರಿಯ ಪಿ ಕೆ ಎಲ್ ಶೆಡ್ಯೂಲ್ ಯಾವಾಗ ಔಟ್ ಆಗುತ್ತೆ ಅಂತ ಎಲ್ಲರ ಮನಸ್ಸಿನಲ್ಲಿರುವ ಪ್ರಶ್ನೆ. ಅದಕ್ಕಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ನಾವಿಲ್ಲಿ P K L season twelve live stream ಬಗ್ಗೆ ಮಾತಾಡೋದಾದರೆ, ಈ ಬಾರಿಯ ಪಿ ಕೆ ಎಲ್ ಲೀಗ್ ಬಂದ್ಬಿಟ್ಟು ನಮಗೆ ಮೊಬೈಲಲ್ಲಿ ಜಿಯೋ ಹಾಟ್ಸ್ಟಾರ್ ಮತ್ತು ಟಿವಿಯಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಲೈವ್ ನೋಡಲಿಕ್ಕೆ ಸಿಗುತ್ತೆ. ಹೌದು ಫ್ರೆಂಡ್ಸ್, ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿದೆ. ಹಾಗಾಗಿ ಈ ಬಾರಿ ನೀವು ಸುಲಭದಲ್ಲಿ ಇಪ್ಪತ್ತೊಂಬತ್ತು ಆಗಸ್ಟಿಂದ ಮೊಬೈಲಲ್ಲಿ ಜಿಯೋ ಹಾಟ್ಸ್ಟಾರ್ ಮತ್ತು ಟಿವಿಯಲ್ಲಿ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ಕಬಡ್ಡಿಯ ಪಂದ್ಯಗಳನ್ನು ಲೈವ್ ಆಗಿ ನೋಡಬಹುದು. ಆಮೇಲೆ ನಾವಿಲ್ಲಿ ಈ ಬಾರಿಯ ಪಿ ಕೆ ಎಲ್ನ ಶೆಡ್ಯೂಲ್ ಬಗ್ಗೆ ಮಾತಾಡೋದಾದರೆ ಫ್ರೆಂಡ್ಸ್, ಈ ತಿಂಗಳು ಅಂದರೆ ಜುಲೈ ಮೂವತ್ತೊಂದರ ಒಳಗೆ ನಮಗೆ ಪಿ ಕೆ ಎಲ್ನ ಹೊಸ ಶೆಡ್ಯೂಲ್ ನೋಡಲಿಕ್ಕೆ ಸಿಗುತ್ತೆ. ಹೌದು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ P K L schedule out ಆಗಲಿದ್ದು, ನಾನು ನಿಮಗೆ ಶೆಡ್ಯೂಲ್ ಬಂದ ಕೂಡಲೇ ವಿಡಿಯೋವನ್ನು ಮಾಡಿ ತಿಳಿಸುತ್ತೇನೆ. ಅದಕ್ಕಾಗಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮತ್ತೆ ನಾವು ಈ ಬಾರಿಯ ಕಬಡ್ಡಿ ಲೀಗ್ನ ಟೈಮಿಂಗ್ ಬಗ್ಗೆ ಮಾತಾಡೋದಾದರೆ, ಮೊನ್ನೆಯಷ್ಟೇ ಬಂದಿದ್ದ ಅಪ್ಡೇಟ್ ಪ್ರಕಾರ ಈ ಬಾರಿ ನಮಗೆ ಎಲ್ಲ ಪಂದ್ಯಗಳು ಕೇವಲ ನಾಲ್ಕು ವೆನ್ಯೂಸಲ್ಲಿ ನೋಡಲಿ ಸಿಗುತ್ತೆ. ಅಂದರೆ ಚೆನ್ನೈ, ಹೈದರಾಬಾದ್, ನೋಯ್ಡಾ ಮತ್ತು ಜೈಪುರಲ್ಲಿ. ಹಾಗಾಗಿ ಕೇವಲ ನಾಲ್ಕೇ ವೆನ್ಯೂಸಲ್ಲಿ ಎಲ್ಲ ಪಂದ್ಯಗಳಾಗುವುದರಿಂದ ನಮಗೆ ಈ ಬಾರಿ ದಿನಕ್ಕೆ ಮೂರು ಪಂದ್ಯಗಳು ನೋಡಲಿಕ್ಕೆ ಸಿಗುತ್ತೆ. ಹೌದು ಫ್ರೆಂಡ್ಸ್, ಮೊದಲನೆಯ ಪಂದ್ಯ ಬಂದ್ಬಿಟ್ಟು ಸಂಜೆ ಎಂಟು ಗಂಟೆಗೆ ಶುರುವಾಗಲಿದ್ದು, ನಂತರ ಎರಡನೆಯ ಪಂದ್ಯ ಒಂಬತ್ತು ಗಂಟೆಗೆ ಶುರುವಾಗುತ್ತೆ. ಆಮೇಲೆ ಮೂರನೆಯ ಪಂದ್ಯ ಬಂದ್ಬಿಟ್ಟು ಹತ್ತು ಗಂಟೆಗೆ ಶುರುವಾಗಲಿದೆ. ಹಾಗಾಗಿ ಈ ಥರ ನಮಗೆ ದಿನಕ್ಕೆ ಮೂರು ಪಂದ್ಯಗಳು ನೋಡಿ ಸಿಗುತ್ತೆ. ಮತ್ತು ಈ ಬಾರಿಯ ಪಿ ಕೆ ಎಲ್ ಕೇವಲ ಒಂದೂವರೆ ತಿಂಗಳಲ್ಲಿ ಮುಕ್ತಾಯಗೊಳ್ಳುವ ಸಾಧ್ಯತೆ ಇದೆ. ಹೌದು, ಪಿ ಕೆ ಎಲ್ ಅನ್ನು ಬೇಗನೆ ಮುಗಿಸುವ ಒಂದು ಕಾರಣಕ್ಕಾಗಿ ದಿನಕ್ಕೆ ಇಲ್ಲಿ ಮೂರು ಮೂರು ಪಂದ್ಯವನ್ನು ಮಾಡಲಾಗುತ್ತದೆ. ಹಾಗಾಗಿ ನಮಗೆ ಅಕ್ಟೋಬರ್ ಕೊನೆಯ ವಾರದ ಒಳಗೆ ಪಿ ಕೆ ಎಲ್ನ ಫೈನಲ್ ನೋಡಿ ಸಿಗುತ್ತೆ. ಸೊ ಇದು ಆಗಿತ್ತು ಎಲ್ಲ ಅಪ್ಡೇಟ್ಗಳು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಹಾಗಾದರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.